ಸ್ವಾಗತ. ನಾನು ಇವತ್ತು ಹಾಲು ಚಪಾತಿ ಇದನ್ನು ಎಣ್ಣೆನಲ್ಲೂ ಮಾಡ್ಬೋದು. ನಾನು ಬೇಡ ಎಣ್ಣೆ ಬೆಳಗ್ಗೆನೆ ಅಂತ ಅಂದ್ಬಿಟ್ಟು ನಾನು ಹಂಗೆ ಚಪಾತಿ ಥರ ಮಾಡಿ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ ಸ್ನೇಹಿತರೆ. ನೋಡಿ, ನಾನು ಗೋಡಂಬಿ, ಇದು ಉಂಡೆ ಉಂಡೆ ಗೋಡಂಬಿ, ಇದು ಒಂದು 7ರಿಂದ 8 ಗೋಡಂಬಿ ಇದೆ. ಮತ್ತು ಇದು ಬಾದಾಮಿ ಸಿಪ್ಪೆ ಅಂತೂ ತಿನ್ನಲೇಬಾರ್ದು, ಹಂಗಾಗಿ ನಾನು ನೆನೆಸಿ ಸಿಪ್ಪೆ ಎಲ್ಲ ತೆಗೆದಿದ್ದೀನಿ. ಒಂದು 20-25ರಷ್ಟು ಬಾದಾಮಿ ಇದೆ. ಮತ್ತು ಖರ್ಜೂರ ಒಂದು 7-8 ಇದೆ, ಅದನ್ನು ನಾನು ನೆನೆಸಿ ಬೀಜ ತೆಗೆದಿದ್ದೀನಿ. ದ್ರಾಕ್ಷಿ ಒಂದು ಮುಷ್ಟಿನ ನೆನೆಸಿದ್ದೀನಿ, ನೆನೆಸಿ ತೆಗೆದಿದ್ದೀನಿ. ಇವಾಗ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು ಕೊಬ್ಬರಿನ ರುಬ್ಬಿ ರಸ ತಕ್ಕೊಳ್ಳೋಣ. ಇದು ಹಿಂಗೆ ಹಿಂಗೆ ಹಾಕಿದ್ರೆ ಸಿದ್ರೆ ಸಿದ್ರೆ ಥರ ಇರುತ್ತೆ, ಹಾಗಾಗಿ ಕೊಬ್ಬರಿನ ರುಬ್ಕೊಳ್ಳೋಣ. ನೋಡಿ, ಕೊಬ್ಬರಿ ಹಾಲು ಹಿಂಗೆ ತೆಕ್ಕೊಬಿಡ್ತೀನಿ ನಾನು, ಅದು ಸಿದ್ರೆ ಬೇಡ. ಬಿಸಿ ನೀರು ಹಾಕಿದ್ರೆ ಅದರಲ್ಲಿರೋ ಹಾಲಿನ ಅಂಶ ಎಲ್ಲ ಬಂದ್ಬಿಡುತ್ತೆ, ಹಾಗಾಗಿ ನಾನು ತೆಕ್ಕೊಳ್ತೀನಿ ಇದನ್ನು. ಒಂದೇ ಒಂಚೂರು ಶುಂಠಿನೂ ಹಾಕಿದ್ದೀನಿ ನೋಡಿ. ಇದು ನುಣ್ಣಗೆ ನಾನು ರುಬ್ಬಿದ್ದೀನಿ. ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮ ಎಷ್ಟು ಹಾಕಿ ರುಬ್ಬಿದ್ದೀನಿ. ಇದು ಕೊಬ್ಬರಿನ ಹಾಲು ತೆಕ್ಕೊಂಡಿದ್ದೀನಲ್ಲ, ಅದರಲ್ಲೇ ಜಾರ್ ತೊಳೆದು ಹಾಕ್ಕೊಳ್ಳೋಣ. ಇದು ತುಂಬಾ ಒಳ್ಳೆಯದು, ತೆಳ್ಳಗಿದ್ರೂ ಮೈಗೆ ತುಂಬ ಒಳ್ಳೆಯದು. ಇದು ನಾನು ಬೆಲ್ಲನ ಕರಗಿಸ್ಕೊಂಡಿದ್ದೀನಿ, ಆರ್ಗಾನಿಕ್ ಬೆಲ್ಲ. ಇದರಲ್ಲಿ ಏನು ಅಂಥ ಗಲೀಜಿರೋದಿಲ್ಲ, ಒಂದೊಂದು ಮಾತ್ರ ಈ ಕಬ್ಬಿನ ಸಿಪ್ಪೆ ಆ ಥರದ್ದಿರುತ್ತೆ, ಅದಕ್ಕೆ ನಾನು ನೆನೆಸಿದ್ದೀನಿ. ಇವಾಗ ಸೋದಿಸ್ಕೊಳ್ತೀನಿ ಇದನ್ನು. ಬೇಗ ಕರಗುತ್ತೆ, ಆದರೂ ಏನೋ ಒಂದೊಂದು ಚೂರು ಗಟ್ಟಿ ಇತ್ತಲ್ಲ, ಅದಕ್ಕೆ ಇದು ಮಾಡ್ತಾಯಿದ್ದೀನಿ ನಾನು. ಇದನ್ನು ಎದೆ ನೋವು ಆ ಥರ ಎಲ್ಲ, ಮೈಕೈ ನೋವು, ಎದೆ ನೋವು ಇರೋರು ನೈಟು ಈ ಡ್ರೈ ಫ್ರೂಟ್ಸ್ನ ಹಾಲನ್ನು ಕೊಬ್ಬರಿ ಸ್ವಲ್ಪ ಹಾಕೊಂಡು ಮಾಡ್ಕೊಂಡು ಒಂದು ಸ್ವಲ್ಪ ಹಾಲು ಹಾಕಿ ಕುಡಿದ್ರೆ ಒಂದು ಈ 15 ದಿವಸ ಒಂದು ತಿಂಗಳು ಮಾಡಿದ್ರೆ ಎದೆ ನೋವು ಇರೋದಿಲ್ಲ, ಹೋಗುತ್ತೆ. ವೀಕ್ನೆಸ್ಸಿಗೆ, ಬೇರೆ ಹಾರ್ಟಿನ ಸಮಸ್ಯೆ ಇದ್ದರೆ ಹೋಗೋದಿಲ್ಲ, ವೀಕ್ನೆಸ್ ಥರ ಏನಾರ ಇದ್ದರೆ ಖಂಡಿತ ಹೋಗುತ್ತೆ. ಆಮೇಲೆ ಇದ್ರ ಜೊತೆ ಒಂದು ಸ್ವಲ್ಪ ಗಸಗಸೆ ಹಾಕೋಬಿಟ್ರೆ ಮೈ ನೋವೆಲ್ಲ ನೀಟಾಗಿ ಹೋಗಿ ಒಂದು ಸ್ವಲ್ಪ ಮತ್ತು ಥರ ಈ ನಿದ್ದೆ ಬರೋದಿಲ್ಲ ಅಂತಾರಲ್ಲ, ಅವ್ರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ನಾನು ಬೆಲ್ಲನ ಸೋಸ್ಕೊಳ್ತಾ ಇದ್ದೀನಿ.
ಇದನ್ನು ಇಷ್ಟು ಅಂತ ಇಲ್ಲ, ನಿಮಗೆ ಎಷ್ಟು ಸ್ವೀಟ್ ಬೇಕು ಅಷ್ಟಕ್ಕೆ ಹಾಕೋಬೋದು. ನೋಡಿ, ಇದನ್ನು ನಾವು ಬಿಸಿ ಮಾಡ್ಕೊಳ್ಳೋಣ. ತೆಳ್ಳಗೆ ಇರುತ್ತೆ ಇದು, ಅದಕ್ಕೆ ಇದು ಒಂದೇ ಮಳ್ಳು, ಜಾಸ್ತಿ ಬೇಡ. ಮಳ್ಳದ ಮೇಲೆ ಚೆನ್ನಾಗಿ ಕಾಯಿಸಿರುವಂಥ ಹಾಲನ್ನು ಒಂದು ಗ್ಲಾಸು 2 ಗ್ಲಾಸು ಹಾಕೊಳ್ಳೋಣ. ಇದು ಒಂದೇ ಒಂದು ಮಳ್ಳು ಬರಲಿ ಇದು. ನೋಡಿ, ಇವಾಗ ಇದಾಗಿದೆ. ನಾನು ಇದಕ್ಕೆ ಯಾವುದೇ ಸ್ವೀಟ್ ಮಾಡಿದ್ರೂ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ಬೇಕಂತಾರೆ, ಅದಕ್ಕೆ ಒಂದೇ ಒಂದು ಚಿಟಿಕೆ ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಅದು ಆದಮೇಲೆ ಕುದಿಯೋವಾಗ ಬೇಡ, ಈ ಉಪ್ಪು ಹಾಕಿರ್ತೀವಲ್ಲ ಹಂಗಾಗಿ ಒಡೆದೋಗ್ಬಿಟ್ಟದು. ಈ ಕೆಳಗಡೆ ಇಳಿಸಾದ್ಮೇಲೆ ಉಪ್ಪು ಹಾಕ್ಬಿಟ್ಟು ಒಂದು ನಿಮಿಷ ಬಿಟ್ಟು ಈ ಥರ ಒಂದು ಗ್ಲಾಸು 2 ಗ್ಲಾಸು ಜನ ನೋಡಿ ಹಾಕೋಬೋದು. ಹಾಲು ಹಾಕೊಂಡಿದ್ದೀನಿ ಇವಾಗ. ಅದು ರೆಡಿಯಾಗಿದೆ ನೋಡಿ. ಮಾಮೂಲಿ ಚಪಾತಿ ಥರನೇ, ಆದರೆ ಈ ಹಿಟ್ಟಿಗೆ ಒಂಚೂರು ಚಿರೋಟಿ ರವೆ ಹಾಕಿ ನಾನು ಚಪಾತಿನ ಸೇಮ್ ಚಪಾತಿ ಥರ ಲಟ್ಟಿಸ್ಕೊಂಡಿದ್ದೀನಿ. ಇವಾಗ ಬೇಯಿಸ್ಬಿಟ್ಟು ಇದಕ್ಕೆ ಹತ್ಕೊ ನೋಡಿ, ಇದು ಆಗಿದೆ. ಇವಾಗ ನಾನು ಇದು ಮಾಡಿದ್ದೀನಿ, ಈ ಥರ ಡಿಪ್ ಮಾಡ್ಕೊಳ್ತೀನಿ. ಇದು ಎಷ್ಟು ಮೆತ್ತಗೆ ಆಗುತ್ತೆ ಅಂದರೆ, ಈ ಚಪಾತಿ ಅಂದರೆ ಫಸ್ಟೇ ನನಗೆ ಟೈಮ್ ಆಯಿತು ತಿನ್ನಲ್ಲ, ಮತ್ತು ಗಟ್ಟಿ ಇದೆ ಅಂತಾರೆ. ನೋಡಿ, ಈ ಥರ ಮಾಡಿಕೊಟ್ರೆ ಬೇಕಾದರೆ ಇದ್ರ ಜೊತೆ ಹಚ್ಕೊಂಡಾದ್ರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನು ಮಾಡಿದ್ದೀನಿ, ತುಂಬ ಸ್ಮೂತಾಗಿದೆ. ಒಂದು ಸತಿ ಡಿಪ್ ಮಾಡ್ಕೊಂಡ್ರೆ ಸಾಕು ಅನ್ಸಿದ್ರೂ ಸರಿಯೇ, ಇಲ್ಲಾಂದರೆ ಪಕ್ಕದಲ್ಲಿ ಇದನ್ನು ಮುರಿದು ಹಚ್ಕೊಂಡಾದರೂ ತಿನ್ಬೋದು. ನಾನು ಅದ್ರ ಜೊತೆಗೆ ಬರೀ ಸ್ವೀಟ್ ಅಂತ ಅಂದ್ಬಿಟ್ಟು ಹೆಸ್ರು ಕಾಳು ಪಲ್ಯ ಮಾಡಿದ್ದೀನಿ. ಹೆಸ್ರು ಕಾಳು ಪಲ್ಯ ಮಾಡೋದನ್ನು ತೋರಿಸಿದ್ದೀನಿ. ಮತ್ತು ಇದು ಹಾಲು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾದದ್ದು ಇದು. ನೀವು ಒಂದು ಕಪ್ಪು ತಗೊಳ್ಳಿ, ಅದನ್ನು ಅಜ್ಜಿ ತಿಂದು ಉಳಿದದನ್ನು ನೀವು ಕುಡೀರಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತ್ಗೆ ಒಳ್ಳೇದದು, ಮಕ್ಕಳಿಗೂ ಒಳ್ಳೇದು, ಕುಡಿಸಿ ಇದನ್ನು. ನಾನು ಹೊಸ್ದಾಗಿ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.